ಶ್ರೀ ಗುರುಭ್ಯೋ ನಮಃ. ಶ್ರೀಮನ್ಮಹಾಗಣಾಧಿಪತಯೇ ನಮಃ. ಎನ್ನ ಆಧ್ಯಾತ್ಮ ಬಂಧುಗಳೇ, ಸರ್ವಜ್ಞ ಕವಿ ಬಹಳಷ್ಟು ಕ್ಷೇತ್ರಗಳಲ್ಲಿ ಅಪಾರವಾದ ಜ್ಞಾನವನ್ನು ಗಳಿಸಿ ನಮ್ಮ ಬದುಕಿನ ದಾರಿ ದೀಪಕ್ಕೆ ನಾಂದಿಯನ್ನು ಹಾಡಿರ್ತಕ್ಕಂಥ ಅನೇಕ ಅರ್ಥವುಳ್ಳಂತಹ ತ್ರಿಪದಿಗಳನ್ನು ಬರೆದು ಹೋಗಿದ್ದಾನೆ. ಹೀಗೆ ಬರೆದಂಥ ಸಂದರ್ಭದೊಳಗೆ ಎಲ್ಲ ಕ್ಷೇತ್ರಗಳನ್ನೂ ಒಳಗೊಂಡಿರ್ತಕ್ಕಂಥ ಆ ಸರ್ವಜ್ಞನ ತ್ರಿಪದಿಯೊಳಗೆ ರಾಜ, ಯೋಗ್ಯನಾದ ರಾಜ ರಾಜ್ಯವನ್ನು ಹೆಂಗೆ ನಡೆಸಿಕೊಂಡು ಹೋಗ್ತಾನ, ಅವನಿಗಿರ್ಬೇಕಾದಂಥ ಲಕ್ಷಣಗಳು ಏನು ಅಂತಕ್ಕಂಥದ್ದನ್ನು ಬಹಳ ಸುಂದರವಾಗಿ ತನ್ನ ಒಂದು ತ್ರಿಪದಿಯೊಳಗೆ ಬರೆದಿದ್ದಾನೆ. ಊರಿಂಗೆ ದೊರೆ ರೂಪು, ನಾರಿಂಗೆ ಗುಣರೂಪು, ಚಾರು ಕೋಗಿಲೆಗೆ ಸ್ವರರೂಪು, ರಾಜಂಗೆ ಧೀರತ್ವ ರೂಪೆಂದ ಸರ್ವಜ್ಞ ಅಂತ. ಊರೊಳಗಿರ್ತಕ್ಕಂಥ ರಾಜ, ಊರೊಳಗಿರ್ತಕ್ಕಂಥ ದೊರೆ ತಾನು ಏನು ಮಾಡಬೇಕು ಅಂತಂದ್ರೆ, ಒಂದು ಊರೈತಿಪ್ಪ ಅಂದ್ರೆ ಆ ಊರಿಗೊಬ್ಬವ ದೊರೆ ಇರಬೇಕು. ಆ ಊರಿಗೆ ದೊರೆ ಇದ್ದಾಗ ಮಾತ್ರ ಆ ಊರಿಗೆ ಬಹಳಷ್ಟು ಒಂದು ಕಳೆ ಬರ್ತತಿ. ದೊರೆ ಇಲ್ದಕ್ಕಂಥ ಊರನ್ನ ಬಹಳಷ್ಟು ಸಾರಿ ಏನಾಗತ್ತಂದ್ರ ಅನೇಕ ಸಂಕಷ್ಟಗಳಿಗೆ ಒಳಗಾಗ್ತಕ್ಕಂಥ, ಅನೇಕ ಸಮಸ್ಯೆಗಳನ್ನ ಎದುರಿಸ್ತಕ್ಕಂಥ ಒಂದು ಪರಿಸ್ಥಿತಿ ಬರ್ತೈತಿ. ಅದಕ್ಕಾಗಿ ಊರಿಗೊಬ್ಬವ ದೊರೆ ಇರಬೇಕು. ಆ ದೊರೆ ಇದ್ರನ ಊರಿಗೆ ಭೂಷಣ ಅಂತಕ್ಕಂಥದ್ದು. ಇನ್ನ ನಾರಿಗೆ ಗುಣ ರೂಪು ಅಂತ ಹೇಳಿ, ನಾರಿಗೆ ಯಾವುದು ಬಹಳಷ್ಟು ಸುಂದರವಾಗಿ ಕಾಣುವಂಥದ್ದಂದ್ರೆ ನಾವು ಧರಿಸಿರ್ತಕ್ಕಂಥ ದೇಹದ ಮೇಲೆ ಧರಿಸಿರ್ತಕ್ಕಂಥ ಆಭರಣಗಳಾಗ್ಲಿ, ಕಿಮ್ಮತ್ತಿನ ಬೆಳ್ಳಿ ಬಂಗಾರದ ವಸ್ತುಗಳಾಗ್ಲಿ, ಆ ಬಟ್ಟೆಗಳಾಗ್ಲಿ ಅಲ್ಲ, ಆ ನಾರಿಗೆ ಯಾವುದು ರೂಪವನ್ನು ಕೊಡ್ತತಿ, ಯಾವುದು ಸುಂದರತ್ವವನ್ನು ಹೆಚ್ಚು ಮಾಡ್ತತಿ ಅಂದ್ರೆ ನಾರಿಗೆ ಗುಣವೇ ರೂಪ ಅಂತ ಹೇಳ್ತಾನ ಸರ್ವಜ್ಞ. ಅದಕ್ಕಾಗಿ ನಾರಿಯರೊಳಗ ಸತ್ವಗುಣ, ತಮೋಗುಣ, ರಜೋಗುಣ ಅಂತಕ್ಕಂಥ ಈ ಮೂರು ಗುಣಗಳನ್ನ ಹೊಂದಿರತಕ್ಕಂಥ ಆ ಹೆಣ್ಣು ಮಕ್ಕಳ ಒಂದು ಜಾತಿಗಳು ಬರ್ತಾವ. ಅದಕ್ಕಾಗಿ ಆ ಒಂದು ಗುಣದ ಒಂದು ಆಧಾರದ ಮೇಲೆ ಆ ಹೆಣ್ಣು ಮಕ್ಕಳ ವರ್ತನೆಗಳು, ಹೆಣ್ಣು ಮಕ್ಕಳ ಮಾತುಗಳು, ಹೆಣ್ಣು ಮಕ್ಕಳ ವಿಚಾರ ಆಲೋಚನೆಗಳು ನಡೀತಾವ ಅಂತಕ್ಕಂಥದ್ದು. ಆದ್ದರಿಂದ ಎಲ್ಲ ಹೆಣ್ಣು ಮಕ್ಕಳು ಸಹಿತ ಸಾತ್ವಿಕ ಗುಣದವರಾಗಿರುವುದಿಲ್ಲ, ಎಲ್ಲ ಹೆಣ್ಣು ಮಕ್ಕಳು ಸಹಿತ ತಾಮಸಿಕ ಗುಣದವರಾಗಿರುವುದಿಲ್ಲ, ಎಲ್ಲ ಹೆಣ್ಣು ಮಕ್ಕಳು ಸಹಿತ ರಾಜಸಿಕ ಗುಣದವರಾಗಿರುವುದಿಲ್ಲ. ಈ ಗುಣಗಳ ಆಧಾರದ ಮೇಲೆ ಅವರಲ್ಲಿರ್ತಕ್ಕಂಥ ಒಂದು ಬುದ್ಧಿ ಭೇದಗಳು ನಮಗೆ ಕಾಣಸಿಗ್ತಾವ ಅಂತಕ್ಕಂಥದ್ದು. ಆದ್ದರಿಂದ ಸರ್ವಜ್ಞ ಅದನ್ನೇ ಹೇಳ್ತಾನೆ, ನಮ್ಮ ಹೆಣ್ಮಕ್ಕಳಿಗೆ, ತಾಯಂದಿರಿಗೆ ಯಾವುದು ಭೂಷಣ ಅಂತಂದ್ರೆ ಗುಣಭೂಷಣ ಹೊರತು ರೂಪ ಅಲ್ಲ, ಸೌಂದರ್ಯ ಅಲ್ಲ, ಆ ವಸ್ತ್ರ ಒಡವೆಗಳು ಅಲ್ಲ ಅಂತಕ್ಕಂಥದ್ದನ್ನು.
ಚಾರು ಕೋಗಿಲೆಗೆ ಸ್ವರವೇ ರೂಪು. ಇನ್ನ ಆ ಚೈತ್ರ ಮಾಸದಲ್ಲಿ, ವಸಂತ ಮಾಸದಲ್ಲಿ ಹಾಡ್ತಕ್ಕಂಥ ಆ ಕೋಗಿಲೆಗೆ ಯಾವುದು ರೂಪವನ್ನು ಕೊಡ್ತತಿ ಅಂತಂದ್ರೆ ಅದರ ಒಂದು ಸ್ವರವೇ ಅದಕ್ಕೆ ರೂಪವನ್ನು ಕೊಡ್ತತಿ ಹೊರತು ಕೋಗಿಲೆಯ ಬಣ್ಣವನ್ನು ನೋಡಿಬಿಟ್ರೆ ಕಾಗೆಗಿಂತಲೂ ಸಹಿತ ಕಪ್ಪಾಗಿರ್ತಕ್ಕಂಥ ಬಣ್ಣವನ್ನು ಹೊಂದಿರತಕ್ಕಂಥದ್ದು ಯಾವುದು ಅಂದ್ರೆ ಕೋಗಿಲೆ. ಅದಕ್ಕಾಗಿ ಕೋಗಿಲೆಯನ್ನ ಬಣ್ಣದಿಂದ ನೋಡಿದ್ರೆ ನಾವು ಯಾರು ಇಷ್ಟಪಡಂಗಿಲ್ಲ. ಆದ್ರೆ ಅದರ ಧ್ವನಿಯಿಂದ ಮಾತ್ರ ನಾವೇನ್ ಮಾಡ್ತೇವಂದ್ರ ಆ ಕೋಗಿಲೆಯ ಇಂಪಾದ ಆ ಒಂದು ಧ್ವನಿಯನ್ನ ಪ್ರತಿಯೊಬ್ಬರು ಸಹಿತ ನಾವೇನ್ ಮಾಡ್ತೇವೆ ಅಂದ್ರೆ ಆಹ್ಲಾದಕರವಾದಂತಹ ರೀತಿಯಿಂದ ನಾವೆಲ್ಲರೂ ಅದನ್ನ ಪ್ರೀತಿಸ್ತೇವೆ. ಅದಕ್ಕ ಆ ಕೋಗಿಲೆಗೆ ಭೂಷಣ ಯಾವುದು ಅಂತಂದ್ರ, ರೂಪ ಯಾವುದು ಅಂತಂದ್ರೆ ಬಣ್ಣ ಅಲ್ಲ, ಅದರ ಸ್ವರ ಭೂಷಣ. ಅದಕ್ಕ ರಾಜಂಗೆ ಧೀರತ್ವ ರೂಪ ಸರ್ವಜ್ಞ. ಇಂತಹ ಒಂದು ಪರಿಸ್ಥಿತಿಯೊಳಗ ರಾಜನಾದವನಿಗೆ ಏನು ಭೂಷಣ ಅಂತಂದ್ರೆ ಧೀರತ್ವ ಅಂತ ಹೇಳಿ ಕರಿತೀವಿ. ಧೀರತ್ವ ಅಂತಂದ್ರ ಪ್ರತಿಯೊಬ್ಬ ರಾಜನು ಸಹಿತ 64 ವಿದ್ಯೆಗಳನ್ನ ಕಲಿತಾ ಇದ್ರು. ಆ 64 ವಿದ್ಯೆಗಳನ್ನ ಮುಗಿಸಿದ ನಂತರ ಅಂಥವರಿಗೆ ಮತ್ತೆ ಪರೀಕ್ಷೆಗಳನ್ನ ಏರ್ಪಡಿಸಿ ಅವರಿಗೆ ರಾಜಪಟ್ಟವನ್ನು ಕೊಡ್ತಕ್ಕಂಥ ಒಂದು ಪದ್ಧತಿ ನಮ್ಮ ಭಾರತದ ಸಂಪ್ರದಾಯದೊಳಗ ಬಹಳ ಹಿಂದಿನಿಂದಲೂ ಸಹಿತ ನಡೆದುಕೊಂಡು ಬಂದಂಥದ್ದಾಗೈತಿ. ಅದಕ್ಕೆ ದೊಡ್ಡ ದೊಡ್ಡ ಸಾಮ್ರಾಟರು ಯಾರು ಆಗಿ ಹೋದಾರಲ್ಲ, ಅವರೆಲ್ಲರೂ ಸಹಿತ 64 ವಿದ್ಯೆಗಳನ್ನ ಕರತಲಾಮಲಕ ಮಾಡಿಕೊಂಡಿರ್ತಕ್ಕಂಥವ್ರು. ಧರ್ಮರಾಜ ಅಖಂಡ ಭೂಮಂಡಲವನ್ನ 10,000 ವರ್ಷಗಳವರೆಗೆ ಆಳಿದ. ಎದರ ಆಧಾರದ ಮೇಲೆ ಅಂತಂದ್ರೆ ತಾನು ಕಲಿತ ಆ 64 ವಿದ್ಯೆಗಳ ಆಧಾರದ ಮೇಲೆ ಎಲ್ಲವನ್ನ, ಈ ಬ್ರಹ್ಮಾಂಡವನ್ನ ನಡೆಸ್ತಕ್ಕಂಥ ಶಕ್ತಿಯನ್ನ ಹೊಂದಿದ್ದ ಅಂತಕ್ಕಂಥದ್ದು. ಆದ್ದರಿಂದ ಆ ರಾಜರಿಗೂ ಸಹಿತ ತಾವು ಆ ರಾಜಪಟ್ಟವನ್ನ ಅಲಂಕರಿಸಬೇಕು ಅಂತಂದ್ರ ಸಿಕ್ಕ ಸಿಕ್ಕವರು ಆ ರಾಜಪಟ್ಟವನ್ನ ಅಲಂಕರಿಸಲಿಕ್ಕೆ ಬರುವುದಿಲ್ಲ. ಅದಕ್ಕೂ ಸಹಿತ ಕೆಲವೊಂದಿಷ್ಟು ನಿಯಮಗಳು, ಪದ್ಧತಿಗಳು ಅದಾವ ಅಂತಂತಕ್ಕಂಥದ್ದನ್ನ ಆ ಸರ್ವಜ್ಞ ಕವಿ ಬಹಳಷ್ಟು ಸುಂದರವಾಗಿ, ಧೀರತ್ವ ಬರಬೇಕು ಅಂತಂದ್ರ, ಧೀರತನ, ಆ ಶೂರತನ ಬರಬೇಕು ಅಂತಂದ್ರ ಯಾರು ಆ ಶಾಸ್ತ್ರಗಳ ಆ ಒಂದು ಸಾರಾಂಶವನ್ನ ಆಳವಾಗಿ ಅಧ್ಯಯನ ಮಾಡಿರ್ತಲ್ಲ ಅವರಿಗೆ ಮಾತ್ರ ಬರ್ತತಿ ಅಂತಕ್ಕಂಥದ್ದನ್ನ ಸ್ಪಷ್ಟವಾಗಿ ಸರ್ವಜ್ಞ ಕವಿ ಇಲ್ಲಿ ಹೇಳುವಂತವನಾಗಿದ್ದಾನ ಅಂತಕ್ಕಂಥದ್ದು. ಆದ್ದರಿಂದ ಯಾರು ಅಧಿಕಾರದೊಳಗಿರ್ತಾರಲ್ಲ ಅವರೆಲ್ಲರೂ ಸಹಿತ ಶಾಸ್ತ್ರಸಮ್ಮತವಾದ ವಿದ್ಯೆಗಳನ್ನ ಅಧ್ಯಯನ ಮಾಡಿದ್ರೆ ಮಾತ್ರ ಅವರ ಆಡಳಿತದೊಳಗ ಬಹಳಷ್ಟು ಸರಳವಾಗಿ ಆಡಳಿತವನ್ನ ನಡೆಸಲಿಕ್ಕೆ ಸಾಧ್ಯ ಆಗ್ತತೆ ಅಂತಕ್ಕಂಥ ಆ ಒಂದು ಸೂಕ್ಷ್ಮ ಕೌಶಲ್ಯವನ್ನ ಸರ್ವಜ್ಞ ತನ್ನ ತ್ರಿಪದಿಯೊಳಗ ಬಹಳಷ್ಟು ಸುಂದರವಾಗಿ ಬರೆದಿದ್ದಾನ ಅಂತಕ್ಕಂಥ ಮಾತನ್ನು ಹೇಳ್ತಾ ಈ ನುಡಿಗಳನ್ನ ಗುರುವಿನ ಪಾದಕ್ಕೆ ಸಮರ್ಪಣೆ ಮಾಡ್ತಾ ಇದ್ದೇನೆ.